ಅಂದರೆ ಯಾವುದು ನಾವು ಬೇರೆ ಇಂಥ ವಿಚಾರಗಳನ್ನು ಬೇರೆ ಕಡೆ ಅಪ್ಲೈ ಮಾಡೋಕ್ಕಾಗಲ್ಲ. ಆದರೆ ವಿಜ್ಞಾನ ನೀವು ಏಳು ಖಂಡಗಳಲ್ಲಿ ಎಲ್ಲ ವಿಷಯವನ್ನು ಕಲಿಯುವಾಗ ನಿಮಗೆ ನಿಮ್ಮ ಬದುಕನ್ನು ಉಜ್ವಲಗೊಳಿಸ್ಕೊಳ್ಳಿ. ಎಲ್ಲ ರೀತಿಯಲ್ಲಿ ನಮ್ಮ ಉತ್ತಮವಾದಂಥ ಶಿಕ್ಷಕರಿದ್ದಾರೆ. ಯಾವುದೇ ವಿಚಾರಗಳನ್ನು ಮನಸ್ಸಿಗೆ ಹಚ್ಕೊಂಡು ನೀವು ಒಂದು ರೀತಿಗಳು ಮಕ್ಕಳಿಗೆ ಉತ್ತಮವಾಗಿ ಕಲಿಸುವಂತಹ ಒಂದು ಒಳ್ಳೆಯ ಧನಾತ್ಮಕ ಚಿಂತನೆಯನ್ನು ಪ್ರತಿ ಬೋಧನಾ ಅವಧಿಯಲ್ಲಿ ಅಳವಡಿಸಿಕೊಂಡು, ಉತ್ತಮವಾದಂತಹ ಅಧ್ಯಯನವನ್ನು ಮಾಡಿಕೊಂಡು, ತಯಾರಿ ಮಾಡಿಕೊಂಡು ತರಗತಿ ಕೋಣೆಗಳಿಗೆ ಹೋಗಿ ಅತ್ಯುತ್ತಮವಾದಂತಹ ಪಾಠವನ್ನು. ನಮ್ಮ SLC ಫಲಿತಾಂಶ ಈ ವರ್ಷ 100ಕ್ಕೆ 100ರಷ್ಟು ಎಲ್ಲ ವಿದ್ಯಾರ್ಥಿಗಳು ಪಾಸಾಗುವಂತೆ ನಾವು ನೀವೆಲ್ಲರೂ ಶ್ರಮಿಸೋಣ. ವಿದ್ಯಾರ್ಥಿಗಳಲ್ಲಿ ಒಂದು ಇರುತ್ತೆ, ದಯವಿಟ್ಟು ನೀವು ಅದನ್ನ ಕಾಪಾಡಿಕೊಂಡು ಒಳ್ಳೆಯ ವಿಜ್ಞಾನ ವಿದ್ಯಾರ್ಥಿಗಳಾಗಿ ರೂಪುಗೊಳ್ಳಬೇಕು. ವಿಜ್ಞಾನ ವಿದ್ಯಾರ್ಥಿಗಳಂದರೆ ಕೇವಲ ನಾ ಈಗಾಗಲೇ ಹೇಳಿದಂತೆ ಅಂಕಗಳಿಗಿರಬಾರ್ದು. ನಮ್ಮ ಜೀವನದ ಕೊನೆ ಉಸಿರಿರೋವರೆಗೂ ನಾವು ಕಲಿತ ವಿಜ್ಞಾನವನ್ನು ಬದುಕಿಗೆ ಅನ್ವಯಿಸಿಕೊಂಡು ನಾವು ಬದುಕನ್ನು ಹಸನಾಗಿಸಿಕೊಂಡು ಅರ್ಥಪೂರ್ಣವಾಗಿಸಿಕೊಳ್ಬೇಕು. ಅದು ವಿಜ್ಞಾನದ ಒಂದು ಒಳಗಿರ್ತಕ್ಕಂಥ ತತ್ವ ಸಂದೇಶ.
ನಾನು ಭಾವಿಸ್ತೇನೆ. ಈಗಾಗಲೇ ನಮ್ಮ ಶಿವಲಿಂಗಪ್ಪ ಸರ್ ಅವರು ಹೇಳಿದ ಹಾಗೆ ಮುಕ್ತವಾಗಿ ಆ ವಿದ್ಯಾರ್ಥಿಯನ್ನ ನೋಡದೇ ಇದ್ದಿರ್ಬೋದು. ಆದರೆ ಅವರು ಮಾಡಿದಂತಹ ಒಂದು ತಂತ್ರಜ್ಞಾನದ ಪರಿಸರದಲ್ಲಿ ಸಿಗ್ತಕ್ಕಂಥ ಏನು ಬಳಕೆಗೆ ಬರದೇ ಇರೋಂಥ ಅನುಪಯುಕ್ತವಾದಂತಹ ವಸ್ತುಗಳನ್ನು ಬಳಸಿಕೊಂಡು ಒಂದು ಉಪಯುಕ್ತವಾಗಿ ಬಳಸ್ಬೋದು ಅನ್ನೋದನ್ನು ಬಹಳ ಆಕೆಯ ಒಂದು ಚಿಂತನೆಯಂತೆ ಮತ್ತು ಪರಿಸರದಲ್ಲಿ ಅಲ್ಲೇ ಅನುಪಯುಕ್ತವಾಗಿ ಸಿಗ್ತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ಮಾಡಿರ್ತಕ್ಕಂಥ ವಸ್ತುವನ್ನು ನಾವು ಭಾಳಷ್ಟು ಆ ಪ್ರತಿಭೆಯನ್ನು, ಆಕೆಯಲ್ಲಿರ್ತಕ್ಕಂಥ ಆಸಕ್ತಿಯನ್ನು ಪತ್ರಿಕೆಯಲ್ಲೂ ಕೂಡ ಇವತ್ತು ಒಂದು ರಾಜ್ಯ ಮಟ್ಟದ ವಿಭಾಗೀಯ ಒಂದು ಹಂತದಲ್ಲಿ ಒಂದು ಜಿಲ್ಲೆಯನ್ನು ಪ್ರತಿನಿಧಿಸಿದ್ದಾಳೆ ಆ ವಿದ್ಯಾರ್ಥಿ ಅಂದರೆ ನಮಗೂ ಕೂಡ ಅತ್ಯಂತ ಸಂತೋಷದ ವಿಷಯ ಅಂತ ನಾನು ಭಾವಿಸ್ತೇನೆ. ಯಾಕೆ ನಮ್ಮ ಸುತ್ತಮುತ್ತ ಇದು ಒಂದು ಮಣ್ಣಿಗೆ ಅಪಾಯ ಮತ್ತು ಪರಿಸರಕ್ಕೆ ಅಪಾಯ ಅನ್ನುವಂತಹ ಒಂದು ಪ್ಲಾಸ್ಟಿಕ್ ಕವರನ್ನು ಚೂರು ಚೂರು ತುಂಡುಗಳಾಗಿ ಮಾಡಿ ಒಂದು ಬೆಂಕಿಯ ಮೇಲೆ ಕಾದಂಥ ಒಂದು ಬಾಂಡಲಿಗೆ ಹಾಕಿದಾಗ ಅದು ಗಡ್ಡೆ ಥರ ಆಗುವಂಥದ್ದನ್ನು ಮತ್ತೆ ನೀರೊಳಗೆ ಹಾಕಿ ಅದನ್ನು ಗಟ್ಟಿಯಾಗಿ ಮಾಡಿಕೊಂಡು ಮತ್ತೆ ಅದನ್ನು ಮರಳು ಮತ್ತೆ ಸಿಮೆಂಟಿಗೆ ಮಿಶ್ರಿತವಾಗಿ ಬಳಸಿದಾಗ ಅದು ಯಾವ ರೀತಿ ಕಾಂಕ್ರೀಟ್ ಥರ ನಮಗೆ ಬಳಕೆ ಮಾಡಿಕೊಳ್ಳೋದಕ್ಕೆ ಉಪಯುಕ್ತವಾಗಿ ಕಾಣ್ತದೆ ಅನ್ನೋದನ್ನು ಆ ವಿದ್ಯಾರ್ಥಿನಿ ತನ್ನ ಸ್ವಂತ ಮತ್ತು ಶಿಕ್ಷಕರ ಸಹಕಾರದಿಂದ.